ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಕುಂಬಳಕಾಯಿ ಹುಳಿ ಮಾಡೋದನ್ನು ತೋರಿಸ್ಕೊಡ್ತೇನೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ, ನನಗೆ ಹುಳಿ ಮಾಡೋದನ್ನು ತೋರಿಸ್ಕೊಡ್ರಿ ಅಂಥೇಳಿ. ಈಗ ತಾಜಾ ಮಸಾಲೆಯನ್ನು ಹಾಕಿ ಕುಂಬಳಕಾಯಿ ಹುಳಿಯನ್ನು ಯಾವ ರೀತಿ ಮಾಡೋದು, ಮಠದಲ್ಲಿ ಕೂಡ ನೀವು ತಿಂದಿರ್ತೀರಾ, ಬರ್ರಿ ಹೆಂಗೆ ಮಾಡೋದು ಅಂಥೇಳಿ ಸರಳವಾಗಿ ತೋರಿಸ್ಕೊಡ್ತೀನಿ. ಈಗ ಮ ಹಬ್ಬದ ದಿನಗಳಲ್ಲಿ ನೈವೇದ್ಯಕ್ಕಾಗಿರ್ಬೋದು, ಮತ್ತು ಯಾರಾದರೂ ಗೆಸ್ಟ್ ಬಂದರೆ ಈ ರೀತಿಯಾಗಿ ರುಚಿಕಟ್ಟಾದ ಹುಳಿಯನ್ನು ಮಾಡಿ ಊಟ ಮಾಡಿರಿ. ಹೆಂಗೆ ಮಾಡೋದು ಅಂತ ಸರಳವಾಗಿ ತೋರಿಸ್ಕೊಡ್ತೇನೆ ಅಂತ. ಈ ರೀತಿ ಸಿಹಿ ಕುಂಬಳಕಾಯಿ ಅಂತ ಹೇಳ್ತೇವೆ ಇದಕ್ಕೆ ನಾವು. ಈ ಸಿಹಿ ಕುಂಬಳಕಾಯಿಯಿಂದ ಹುಳಿ ಮಾಡ್ತೇವೆ, ಪಾಯಸ ಮಾಡ್ತೇವೆ. ಇದು ಬಹಳಷ್ಟು ಒಳ್ಳೆಯದು ಅಂಥೇಳಿ ಇದರ ಘಾರ್ಗೆ ಕೂಡ ನಾವು ಮಾಡ್ತೀವಿ, ಬಹಳಷ್ಟು ರುಚಿ ಆಗ್ತದೆ. ಮೊದಲು ಇದನ್ನು ನಾನು ನಿಮಗೆ ಹುಳಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದನ್ನು ಈ ರೀತಿಯಾಗಿ ಅರ್ಧ ಭಾಗದಲ್ಲಿ ಮಾತ್ರ ನಾನೀಗ ಹುಳಿ ಮಾಡ್ತಾ ಇದ್ದೀನಿ, ಇನ್ನರ್ಧ ಭಾಗ ಹಾಗೆ ಇಡ್ತಾ ಇದ್ದೀನಿ. ಯಾಕಂದರೆ ಇದು ನಾವು ಐದರಿಂದ ಆರು ಮಂದಿಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಹೆಂಗೆ ಮಾಡೋದು ಅಂಥೇಳಿ. ಈಗ ಈ ರೀತಿಯಾಗಿ ಕುಂಬಳಕಾಯನ್ನು ಹೆಚ್ಕೊಂಡು, ಹೋಳನ್ನು ಹೆಚ್ಕೊಂಡು, ಒಳಗೆ ತಿರುಳು ಇರ್ತದಲ್ಲ ಅದನ್ನೆಲ್ಲ ತೆಗೆದುಬಿಡಬೇಕು. ಬೀಜ ಮತ್ತು ತಿರುಳನ್ನು ಎಲ್ಲ ತಕ್ಕೊಂಬಿಡಬೇಕು. ತಕ್ಕೊಂಡು ತಿರುಳೆಲ್ಲ ಸ್ವಚ್ಛ ಮಾಡ್ಕೊಂಡ್ಮೇಲೆ ಹಿಂದಿನ ಸಿಪ್ಪೆಯನ್ನು ಕೂಡ ತೆಗೆದುಬಿಡಬೇಕು. ಕೆಲವರು ತೆಗಿತಾರೆ, ಕೆಲವರು ತೆಗೆಯೋದಿಲ್ಲ. ನಿಮ್ಗೆ ಬೇಕಂದರೆ ತೆಗಿಬೋದು, ಬೇಡ ಅಂದರೆ ಬಿಡ್ಬೋದು. ನೀವು ಎಷ್ಟು ಹಣ್ಣಾಗಿ ಬೇಯಿಸ್ಕೊಳ್ತೀರೋ ಅಷ್ಟು. ಆದರೆ ಸಿಪ್ಪೆ ತೆಗೆದ್ರೆ ಬಹಳಷ್ಟು ಒಳ್ಳೆಯದು ಅಂಥೇಳಿ ಈ ರೀತಿ ಸಿಪ್ಪೆಯನ್ನು ಕೂಡ ತೆಗೆದಬೇಕು. ಸಿಪ್ಪೆ ಎಲ್ಲ ತಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಬೇಕು, ಬಹಳಷ್ಟು ಸಣ್ಣದಾಗಿ ಹೆಚ್ಚಬಾರ್ದು. ಕುಂಬಳಕಾಯಿ ಹುಳಿಗೆ ಸ್ವಲ್ಪ ಹೋಳು ಹೋಳು ಬರ್ತಿರಬೇಕು. ಈ ರೀತಿ ಹೆಚ್ಕೊಂಡು ಈಗ ಅದಕ್ಕೆ ತಕ್ಕಷ್ಟು ನಾವು ಹುಣಸೆ ಹಣ್ಣನ್ನು ನೆನೆ ಇಟ್ಟುಕೊಳ್ಬೇಕು. ಹುಣ್ ಈ ಕುಂಬಳಕಾಯಿ ಹುಳಿಗೆ ಬಹಳಷ್ಟು ಹುಳಿ ಬೆಲ್ಲ ನೀಟಾಗಿ ಹಾಕಿದಾಗಲೇ ಅದು ರುಚಿ ಬರೋದು. ಈಗ ಹೋಳಷ್ಟು ಅಳತಿ ನೋಡಿಕೊಂಡು ನಾ ಐದರಿಂದ ಆರು ಮಂದಿಗೆ ಮಾಡ್ಲಿಕತ್ತೀನಿ. ಈಗ ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡು ಬಿಡಬೇಕು. ಅದು ಚೆಂದಾಗಿ ನೆನೆದಾಗಲೇ ಅದರ ರಸ ಬಿಡ್ತದೆ. ಅದಕ್ಕಾಗಿ ಈ ಹೋಳು ಬೇಳೆಗಳೆಲ್ಲ ಬೇಯೋವರೆಗೂ ಇದು ಹುಣಸೆ ಹಣ್ಣನ್ನು ಮೊದಲು ನೆನೆ ಇಟ್ಕೊಂಡು ಬಿಡಬೇಕು. ಈಗ ಒಂದು ಪಾತ್ರೆಯಲ್ಲಿ ಮೂರರಿಂದ ನಾಲ್ಕು ಲೋಟ ನೀರು ಹಾಕಿ ನಾನು ಈ ಹೋಳುಗಳನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ. ಬೇಳೆಯೊಳಗೆ ಹಾಕೋದಿಲ್ಲ, ಯಾಕಂದ್ರೆ ಬೇಳೆಯೊಳಗೆ ಹಾಕಿದರೆ ಬಹಳಷ್ಟು ಹಣ್ಣಾಗಿ ಬೆಂದು ಬಿಡಬಾರ್ದು. ಅದಕ್ಕಾಗಿ ಈ ಸಪ್ರೇಟಾಗಿ ಹೋಳುಗಳನ್ನು ಬೇಯಿಸ್ಕೊಳ್ಬೇಕು ಬೇರೆ ಪಾತ್ರೆಯಲ್ಲಿ. ಅಲ್ಲಿ ನೈಟೆಲ್ಲ ಆ ರೀತಿ. ಇನ್ನು ಒಂದು ಕಡೆ ನಾನು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಐದರಿಂದ ಆರು ಮಂದಿಗೆ ಮಾಡ್ಲಿಕತ್ತೀನಿ. ಒಂದು ದೊಡ್ಡ ಬಟ್ಲೆಯಿಂದ ಒಂದು ಬಟ್ಲು ಬೇಳೆಯನ್ನು ಹಾಕ್ಕೊಳ್ಳಿಕತ್ತೀನಿ. ಈ ರೀತಿ ನಿಮ್ಗೆ ಇನ್ನೂ ಹೆಚ್ಚಿಗೆ ಬೇಕಂದರೆ ಹೆಚ್ಚಿಗೆ ಹಾಕ್ಕೊಳ್ಬೋದು. ಇಷ್ಟು ಹೋಳುಗಳಿಗೆ ನಾನು ಇಷ್ಟು ಒಂದು ದೊಡ್ಡ ಬಟ್ಲ ಬೇಳೆ ಸಾಕು. ಇದು ಆರಾಮಾಗಿ ಐದರಿಂದ ಆರು ಮಂದಿಗೆ ಆಗ್ತದೆ. ಈಗ ಈ ಬೇಳೆಗಳನ್ನ ಸಪ್ರೇಟಾಗಿ ನಾನು ಈ ಕಡೆ ಬೇರೆ ಕಡೆ ನೀರಲ್ಲಿ ಇಟ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ಬೇಳೆಗೆ ಪೂರ್ಣ ಹಾಕಿ ಇದನ್ನು ಸಪ್ರೇಟಾಗಿ ಗ್ಯಾಸ್ ಮೇಲೆ ಇಟ್ಕೊಳ್ತೇನೆ. ಈ ಕಡೆ ಬೇಳೆಯನ್ನು ಸ್ವಚ್ಛ ತೊಳೆದು ಸ್ವಲ್ಪ ಹಿಂಗೆ ಹಾಕಬೇಕು. ಒಂದು ಸಲ ಬೇಳೆಯನ್ನು ಸ್ವಚ್ಛ ತೊಳ್ಕೊಂಬಿಡಬೇಕು. ನಂತರ ಅದಕ್ಕೆ ಎರಡು ಬಟ್ಲು, ಒಂದು ಬಟ್ಲು ಬೇಳೆ ಹಾಕಿದರೆ ಎರಡು ಬಟ್ಲು ನೀರನ್ನು ಹಾಕಿ ಸ್ವಲ್ಪ ಅರಿಶಿನ ಇಂಗು ಹಾಕಿ ಅದನ್ನು ಸಪ್ರೇಟಾಗಿ ಬೇರೆಯಾಗಿ ಬೇಯಿಸ್ಕೋಬೇಕು. ಬಹಳಷ್ಟು ಜೋರಾಗಿ ಇಟ್ಟು ಕುದಿಸಬಾರ್ದು ಬೇಳೆಯನ್ನು. ಆದಷ್ಟು ಸಣ್ಣ ಸಣ್ಣದಾಗಿ ಫ್ಲೇಮ್ ಸಣ್ಣದಾಗಿ ಇಟ್ಕೊಳ್ರಿ, ಅಂದ್ರೆ ಹೋಳುಗಳು ನೀಟಾಗಿ ಬೇಯ್ತದ. ಈ ಕಡೆ ಹೋಳುಗಳನ್ನ ಇಟ್ಟೇನಿ, ಇನ್ನೊಂದು ಕಡೆ ನಾನು ಕುಕ್ಕರಲ್ಲಿ ಬೇಳೆಯನ್ನು ಸಹ ಇಡ್ತಾಯಿದ್ದೀನಿ. ಈ ರೀತಿ ಬೇಳೆ ಮತ್ತು ಈ ಹೋಳುಗಳನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು. ಇದಾದಮೇಲೆ ಕುಕ್ಕರ್ ಆಗಬೇಕು, ಹೋಳು ಬೇಯಬೇಕು. ಅಲ್ಲಿವರೆಗೂ ನಾವು ತಾಜಾ ಮಸಾಲೆಯನ್ನು ಮಾಡ್ಕೊಂಡು ಬಿಡಬೇಕು. ಯಾಕಂದರೆ ನಾವು ನೈವೇದ್ಯಕ್ಕೆ ತಾಜಾ ಮಸಾಲೆನೇ ಮಾಡಿ ಹಾಕ್ತೀವಿ. ಮನೆಯಲ್ಲಿ ಇಟ್ಟಿದ್ದ ಮಸಾಲೆಯನ್ನು, ಮಾಡಿಟ್ಟಂಥ ಮಸಾಲೆಯನ್ನು ನೈವೇದ್ಯದ ಅಡುಗೆಗೆ ಹಾಕೋದಿಲ್ಲ. ಜೊತೆಗೆ ತಾಜಾ ಮಸಾಲೆ ಮಾಡಿದರೆ ಬಹಳಷ್ಟು ರುಚಿ ಆಗ್ತದೆ ಅಂಥೇಳಿ ಈಗ ನಾನು ಆರು ಮಂದಿಗೆ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಈಗ ಎಷ್ಟು ಬೇಕೋ ಅಷ್ಟೇ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ಎರಡು ಚಮಚ ಹವೀಜ ಹಾಕಿದೆ. ಹವೀಜ ಅಂದರೆ ಕೊತ್ತಂಬರಿ ಬೀಜ. ಎರಡು ಚಮಚ ಹವೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆಂದಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ನೀಟಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಒಂದು ಚಮಚ, ಎರಡು ಚಮಚ ಹವೀಜ ಹಾಕಿದರೆ ಒಂದು ಚಮಚ ಜೀರಿಗೆ ಹಾಕಬೇಕು. ಜೀರಿಗೆ ನಮ್ಮ ಪಚನ ಕ್ರಿಯೆಗೆ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತದೆ. ಅದಕ್ಕಾಗಿ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಅದನ್ನು ಸ್ವಲ್ಪ ಹುರಿದ ಮೇಲೆ ಅದರ ಜೊತೆ ಜೊತೆಗೆ ನಾನು ಸ್ವಲ್ಪವನ್ನು ಸ್ವಲ್ಪ ಹುರಿತಾ ಹುರಿತಾ ಜೊತೆಗೆ ಸ್ವಲ್ಪ ಮೆಂತ್ಯ ಕಾಳು ಹಾಕಿದೆ. ಮೆಂತ್ಯ ಕಾಳು ಎಷ್ಟು ಹಾಕಬೇಕಂದ್ರೆ ಇಷ್ಟೇ ಇಷ್ಟು ಹಾಕ್ಕೊಳ್ಬೇಕು. ಚಮ್ ಚಮಚೆಯಲ್ಲಿ ಮುಂದಿನ ಕಾಳು ಎಷ್ಟು ಬರ್ತದೋ ಅಷ್ಟೇ ಹಾಕ್ಕೋಬೇಕು. ಜೊತೆಗೆ ಮೆಣಸು ಕಾಳು ಅರ್ಧ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇಷ್ಟು ಮೆಣಸು ಕಾಳು ಹಾಕಿದರೆ ಸಾಕು. ಇವಷ್ಟನ್ನು ಸರಿಯಾಗಿ ನೀಟಾಗಿ ಹುರಿಬೇಕು. ಇದರ ಜೊತೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಬೇಕು. ಈಗ ನೋಡ್ರಿ, ಬಹಳಷ್ಟು ಕೆಂಪಾಗಿ ಹುರಿದದ. ಅದಕ್ಕೆ ನಾನು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳಿಕತ್ತೀನಿ. ನಾನು ಒಣ ಮೆಣಸಿನ್ಕಾಯಿ ಹಾಕಿದ ಮೇಲೆ ಇದಕ್ಕೆ ಖಾರ ಖಾರದ ಪುಡಿ ಹಾಕೋದಿಲ್ಲ, ಅಚ್ಚ ಖಾರದ ಪುಡಿ ಮತ್ತು ಹುಳಿಗೆ ಹಾಕೋದಿಲ್ಲ. ಅದಕ್ಕಾಗಿ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೇಕು, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೋಬೇಕು. ನಾನು ಇಲ್ಲಿ ಏಳರಿಂದ ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ಆರು ಮಂದಿಗೆ ಹಾಕಲಿಕ್ಕೆ. ನೀವು ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬಹುದು, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಬೋದು. ಈ ರೀತಿಯಾಗಿ ಒಣಮೆಣಸಿನ್ಕಾಯಿನ ಕೂಡ ಅದರಲ್ಲೇ ನೀಟಾಗಿ ಹುರ್ಕೊಂಬಿಡಬೇಕು. ಹುರಿದಾದ್ಮೇಲೆ ಇದಕ್ಕೆ ಒಂದು ಬಟ್ಟಲು ಪೂರ್ಣ ಕೊಬ್ಬರಿಯನ್ನು ಹಾಕ್ತಾ ಇದ್ದೇನೆ ನೋಡಿರಿ. ಒಂದು ಒಂದು ಬಟ್ಲು ಬೇಳೆ ಹಾಕಿದ್ದೆ, ಒಂದು ಬಟ್ಲು ಸರಿಯಾಗಿ ಕೊಬ್ಬರಿಯನ್ನು ಹಾಕಿ, ಈ ಕೊಬ್ಬರಿಯನ್ನು ನಾವು ಎಷ್ಟು ಹುರಿಬೇಕು ಅಂದರೆ ಅದರ ಪೂರ್ಣ ಹಸಿ ಅಂಶ ಹೋಗಬೇಕು. ಅಷ್ಟು ನೀಟಾಗಿ ಕೊಬ್ಬರಿಯನ್ನು ನೀಟಾಗಿ ಹುರ್ಕೊಳ್ಬೇಕು. ಅಂದರೆ ಎರಡು ದಿವಸ ಇಟ್ಟರೂ ಹುಳಿ ಏನೂ ಆಗೋದಿಲ್ಲ.
ಬರೀ ಹಸಿ ಕೊಬ್ಬರಿ ರುಬ್ಬಿ ಹಾಕಿದ್ರೆ ಸಂಜೆಕಂದ್ರೆ ಹಳಿಸ್ಬಿಡ್ತದೆ. ಅದಕ್ಕಾಗಿ ಹಂಗೆ ಮಾಡಬಾರ್ದು. ಈ ಹಸಿರಿ ಕೊಬ್ಬರಿಯನ್ನು ನಾವು ನೀಟಾಗಿ ಚೆಂದಾಗಿ ಹುರಿದು ಹಾಕಿದ್ವಿ ಅಂದ್ರೆ ಎರಡು ದಿವಸ ಆದರೂ ನಮಗೆ ಹುಳಿ ಏನೂ ಆಗೋದಿಲ್ಲ. ಈ ರೀತಿಯಾಗಿ ಎರಡೆರಡು ದಿವಸ ಇಟ್ಕೊಂಡು ತಿನ್ಲಿಕ್ಕೆ ಆಗೋದಿಲ್ಲ, ಬಟ್ ಉಳಿದ್ರೆ ಈ ರೀತಿಯಾಗಿ ನಾವು ಅದಕ್ಕೆ ಕೊತ್ತಂಬರಿ, ಕರಿಬೇವು ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸಲ ಹುರ್ಕೊಂಡು ಅದನ್ನು ಎಷ್ಟು ಚಂದ ಹುರಿತೇವೋ ಅಷ್ಟು ನಮಗೆ ಆಹಾರ ಸರಿಯಾದ ರೀತಿಯಲ್ಲಿ ಪಚನ ಆಗ್ತದೆ. ಎಷ್ಟು ಸರಿಯಾಗಿ ಬೇಯಿಸ್ತೇವೋ ಅಷ್ಟು ದೇಹಕ್ಕೂ ಕೂಡ ಒಳ್ಳೆಯದು ಅಂಥೇಳಿ ಈ ರೀತಿಯಾಗಿ ಸರಿಯಾಗಿ ಹುರಿದು ಈಗ ಇದು ರೆಡಿ ಆಗ್ಯದ. ಈ ಕೊಬ್ಬರಿಯಲ್ಲಿರುವಂಥ ಹಸಿ ಅಂಶ ಎಲ್ಲ ಪೂರ್ಣ ಹೋಗ್ಯದ ನೋಡ್ರಿ, ಎಷ್ಟು ಡ್ರೈ ಆಗ್ಯದ. ಈಗ ಇದನ್ನು ನಾವು ಮಿಕ್ಸರಿಗೆ ಹಾಕ್ಕೊಳ್ಬೇಕಾಗ್ತದೆ. ಇಷ್ಟಾದರೆ ಸಾಕು. ಇನ್ನು ಇದನ್ನೆಲ್ಲ ಇದನ್ನು ಒರಳಲ್ಲಿ ರುಬ್ಬಿದರೆ ಬಹಳಷ್ಟು ರುಚಿ ಆಗ್ತದೆ. ಈಗ ನಾನು ಮಿಕ್ಸರ್ ಒಳಗೆ ರುಬ್ಬಿ ತೋರಿಸ್ಲಿಕತ್ತೀನಿ ನಿಮ್ಗೆ. ಒರಳೊಳಗೆ ರುಬ್ಕೊಳ್ರಿ, ಬಹಳಷ್ಟು ಟೇಸ್ಟ್ ಕೊಡ್ತದೆ. ಇದನ್ನು ಈ ಮಸಾಲೆಯನ್ನು ನೀಟಾಗಿ ರುಬ್ಕೊಂಬಿಡೋಣ. ಈಗ ನಮ್ಮ ಹುಳಿಗೆ ಮಸಾಲೆ ರೆಡಿ ಆಗ್ಯದ. ಯಾವುದೇ ಗರಂ ಮಸಾಲೆ ಭಾಳಷ್ಟು ಹೆಚ್ಚಿಗೆ ಪದಾರ್ಥಗಳನ್ನ ಬಳಸೋದಿಲ್ಲ ನಾವು ಹುಳಿ ಮಾಡಬೇಕಾದ್ರೆ, ಇಷ್ಟೇ ಆದರೆ ಸಾಕು. ಈಗ ಹುಳಿ ಮಾಡಲಿಕ್ಕೆ ರೆಡಿ ಮಾಡಿಬಿಡೋಣ. ಏನು ಪಾತ್ರೆಯನ್ನು ನಾನು ಬಳಸಿದ್ದೆಲ್ಲ ಮಸಾಲೆ ಹುರ್ಕೊಳ್ಳಿಕ್ಕೆ, ಅದೇ ಪಾತ್ರೆಯನ್ನು ಮತ್ತೆ ನಾನು ಈಗ ಹುಳಿ ಮಾಡಲಿಕ್ಕೆ ಬಳಸ್ಲಿಕತ್ತೀನಿ. ಅದೇ ಪಾತ್ರೆಯನ್ನು ಇಟ್ಕೊಳ್ತೀನಿ. ಈಗ ಮೊದಲು ಹೋಳನ್ನು ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಅಂದರೆ ಹೋಳು ಬೇಯಿಸಿಟ್ಕೊಂಡಿದ್ವಲ್ಲ, ಸರಿಯಾಗಿ ಬೇಯಿಸಬೇಕು ಹೋಳನ್ನು. ಈ ರೀತಿಯಾಗಿ ಹೋಳನ್ನು ನೀಟಾಗಿ ಬೆಂದಿರೋಂಥ ಹೋಳುಗಳನ್ನು ನೋಡ್ರಿ, ಇಷ್ಟು ನೀಟಾಗಿ ಹೋಳುಗಳು ಬೆಂದಿರಬೇಕು. ಇಷ್ಟಾದರೆ ಸಾಕು, ಬಿಸಿಯದ ಇಷ್ಟಾದರೆ ಸಾಕು. ಈಗ ಹೋಳುಗಳು ನೀಟಾಗಿ ಬೆಂದದ, ಅದನ್ನು ಹಾಕ್ಕೊಳ್ಳಿಕತ್ತೀನಿ. ಅದನ್ನಾದಮೇಲೆ ಇದಕ್ಕೀಗ ನಮ್ಮ ಕುಕ್ಕರು ರೆಡಿ ಅದ, ಕುಕ್ಕರ್ ಆಗ್ಯದ, ಬೇಳೆ ಕೂಡ ಬೆಂದದ. ಈ ಬೆಂದಂಥ ಬೇಳೆಯನ್ನು ನಾವು ಸೌಟಿನಿಂದ ಚೆಂದಾಗಿ ಮುಗಿಚ್ಕೋಬೇಕು, ಅಂದರೆ ಏಕ ಆಗಬೇಕು ಅದೆಲ್ಲ ಬೇಳೆ. ಈ ರೀತಿ ಬೇಳೆ ಬೇಳೆ ಇರಬಾರ್ದು, ಅದನ್ನೆಲ್ಲ ಚೆಂದಾಗಿ ಮುಗಿಚ್ಕೊಂಡು ಅದನ್ನು ಕೂಡ ನಾವು ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀವಿ. ಹುಳಿ ಮಾಡಬೇಕಾದ್ರೆ, ಸಾರು ಮಾಡಬೇಕಾದ್ರೆ ಏನೇ ಮಾಡಿರಿ ಬ್ಯಾಳೆ ಬ್ಯಾಳೆಗಳು ಕಾಣಿಸ್ಬಾರ್ದು. ಅದಕ್ಕೆ ಅದನ್ನು ಚಂದ ಮುಗ್ಚಿದ್ರೆ ಎಲ್ಲ ಏಕ ಆಗಿರಬೇಕು, ಅಂದ್ರೆ ಗಟ್ಟಿ ಆಗ್ತದೆ ಹುಳಿ. ಈಗ ನಮ್ಗೆ ಗಟ್ಟಿ ಬೇಕು ಹುಳಿ, ಭಾಳಷ್ಟು ನೀರಾಗಿ ಮಾಡಿಕೊಂಡು. ಈ ಹುಳಿ ಅಂತಂದ್ರೆ ಅದು ಗಟ್ಟಿನೇ ಇರಬೇಕು, ಸಾರು ಅಂದ್ರೆ ಸ್ವಲ್ಪ ತಿಳಿ ಇರ್ತದೆ, ಹುಳಿ ಅಂದ್ರೆ ಗಟ್ಟಿಯಾಗಿರಬೇಕು, ಅಂದ್ರೆ ಟೇಸ್ಟ್ ಬರ್ತದೆ ಅದು. ಈಗ ಇದು ಒಂದು ಕುದಿ ಕುದಿಬೇಕು, ಒಂದು ಮೈ ಚಂದ ಕುದ್ದ ಮೇಲೆ ಇದಕ್ಕೆ ನಾವು ಎಲ್ಲ ಮಸಾಲೆ, ಹುಳಿ, ಬೆಲ್ಲ ಎಲ್ಲ ಹಾಕಬೇಕಾಗ್ತದೆ. ಈಗ ಸ್ವಲ್ಪ ಕುದಿಲಿಕ್ಕೆ ಶುರು ಆಗ್ಯದ. ಒಂದು ಕೈ ಕುದ್ದ ಮೇಲೆ ಇದಕ್ಕೆ ನಾವು ಈಗ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾ ಏನು ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನು ಡೈರೆಕ್ಟಾಗಿ ಇದಕ್ಕೆ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ.
ಅದಷ್ಟು ಮಸಾಲೆಯನ್ನು ಹಾಕಿ ಸ್ವಲ್ಪ ಮಿಕ್ಸರಿಗೆ ನೀರು ಹಾಕಿ ಕೂಡ ಹಾಕ್ಬೋದು. ಯಾಕಂದರೆ ನಾವು ಒಳ್ಳಲ್ಲಿ ರುಬ್ಬಿದರೆ ಅದಕ್ಕೊಂಚೂರು ನೀರು ಹಾಕಿ ಆ ಒಳ್ಳೊಳಗಿನ ನೀರೆಲ್ಲ ಹಾಕ್ತಿದ್ವಿ, ಭಾಳಷ್ಟು ರುಚಿ ಕೊಡ್ತದೆ ಅಂತ ಹೇಳಿ. ಹೂರಣ ರುಬ್ಬಿದರೆ, ಈ ಮಸಾಲೆ ರುಬ್ಬಿದರೆ, ಹೂ ಅದೇನು ಒಳ್ಳೊಳಗೆ ಸ್ವಲ್ಪ ಒಳ್ಳೆ ತೊಳೆದು ನೀರು ಹಾಕಿದರೆ ಭಾಳ ರುಚಿ ಬರ್ತದೆ ಅಂತ ಹೇಳಿ. ಈಗ ಸರಿಯಾಗಿ ಕೈಯಾಡಿಸ್ಬಿಟ್ರೆ ಈ ರೀತಿ ಇದಕ್ಕೀಗ ಹುಳಿ ಬೆಲ್ಲ, ಹುಣಸೆಹಣ್ಣು ಸರಿಯಾಗಿ ನೆನೆದ್ಬಿಟ್ಟದ, ಅದನ್ನು ನೀರು ಹಾಕಿ ಸರಿಯಾಗಿ ಅದಕ್ಕೆ ಮುಂಚೆ ಅದಷ್ಟು ನೀರನ್ನು ತೆಗೆದಿಟ್ಕೊಳ್ಬೇಕು. ಅದನ್ನಷ್ಟು ಈಗ ಇದಕ್ಕೆ ಹಾಕಬೇಕು. ಹುಣಸೆ ಹಣ್ಣು ನೀರು ಜೊತೆಗೆ ಆ ಹುಣಸೆ ಹಣ್ಣಿಗೆ ಇನ್ನೊಂಚೂರು ನೀರು ಹಾಕಿ ಬೇಕಂದ್ರೆ ಅದನ್ನು ಕೂಡ ಹಾಕ್ಬೋದು, ಯಾಕಂದರೆ ಅದರಲ್ಲಿ ಇನ್ನೊಂಚೂರು ರಸ ಉಳ್ದಿರ್ತದೆ. ಈಗ ಹುಣಸೆ ಹಣ್ಣು ನೀರು ಹಾಕಿ ಸ್ವಲ್ಪ ಕೈ ಆಡಿಸಿ ಈಗ ತಕ್ಕಷ್ಟು ಬೆಲ್ಲವನ್ನು ಹಾಕಬೇಕಾಗ್ತದೆ. ಈಗ ಇದಕ್ಕೆ ಹುಣಸೆಹಣ್ಣು ಹುಳಿ ಹಾಕಿದ್ವಿ, ಉಪ್ಪನ್ನು ಹಾಕ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಜೊತೆಗೆ ಇದು ಬಹಳಷ್ಟು ರುಚಿ ಕೊಡೋದು ಕೊನೆಯದಾಗಿ ಬೆಲ್ಲವನ್ನು ಹಾಕಬೇಕಾಗ್ತದೆ. ಹುಣಸೆ ಹಣ್ಣು ಎಷ್ಟು ಹಾಕಿರ್ತೀರೋ ಅದರ ಎರಡರಷ್ಟು ಬೆಲ್ಲ ಹಾಕಿದರೆ ರುಚಿ ಬರ್ತದೆ. ಈಗ ಕೊನೆಯದಾಗಿ ಈ ಸ್ವಲ್ಪ ಎಲ್ಲವನ್ನು ಕೂಡ್ಕೊಳ್ಳಿ ಅಂಥೇಳಿ ಸ್ವಲ್ಪ ಕೈ ಆಡಿಸ್ಬೇಕು, ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು ಹುಳಿಗೆ. ನಂತರ ಕೊನೆಯದಾಗಿ ಇದಕ್ಕೆ ರುಚಿ ಬರಬೇಕು ಅಂದರೆ ಬೆಲ್ಲವನ್ನು ಹಾಕಬೇಕು. ಹುಣಸೆ ಹಣ್ಣು ಎಷ್ಟು ಹಾಕಿರ್ತೀವೋ ಅದರ ಎರಡರಷ್ಟು ಬೆಲ್ಲವನ್ನು ಹಾಕಬೇಕು. ಹುಳಿ ಬೆಲ್ಲದ ಅಡುಗೆ ಊಟವನ್ನು ಮಾಡೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಅದಕ್ಕಾಗಿ ಬ್ರಾಹ್ಮಣರ ಮನೆಯಲ್ಲಿ ಯಾವಾಗಲೂ ಹುಣಸೆಹಣ್ಣು ಬೆಲ್ಲ ಇಲ್ಲದೆ ಅಡುಗೆನೇ ಮಾಡೋದಿಲ್ಲ. ನಾವು ಪ್ರತಿನಿತ್ಯ ಹುಣಸೆಹಣ್ಣು ಬೆಲ್ಲ ಹಾಕಿನೇ ಅಡುಗೆಯನ್ನು ಮಾಡ್ತೀವಿ. ದೇವರ ನೈವೇದ್ಯಕ್ಕೆ ಟೊಮೆಟೊ ಅದೆಲ್ಲ ಬಳಸೋದಿಲ್ಲ, ಹೀಗಾಗಿ ಹುಣಸೆಹಣ್ಣು ಹಾಕಿನೇ ಅಡುಗೆಯನ್ನು ಮಾಡ್ತೇವೆ. ಈ ರೀತಿ ಹುಳಿ ಮಾಡಿ ಇದು ರಾಯರಿಗೆ ಬಹಳಷ್ಟು ಪ್ರೀತಿ ಅಂತೆ. ನಾವು ಹಬ್ಬ ಹರಿದಿನಗಳಲ್ಲಿ ಏನೇ ಆಗಲಿ ಈ ರೀತಿ ಹುಳಿಗಳನ್ನು ಮಾಡ್ತೇವೆ. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಕೊಟ್ಬಿಡಬೇಕು. ಇದಕ್ಕೆ ನೀವು ಒಗ್ಗರಣೆಗೆ ಎಣ್ಣೆ ಬಳಸ್ಬೋದು, ತುಪ್ಪ ಬಳಸ್ಬೋದು, ಅದು ನಿಮಗೆ ಬಿಟ್ಟಿದ್ದು. ತುಪ್ಪ ಹಾಕಿದರೆ ಬಹಳಷ್ಟು ರುಚಿ ಆಗ್ತದೆ. ಎಣ್ಣೆ ಹಾಕ್ತೇವೆ ಅಂದರೆ ಅದು ಕೂಡ ನಿಮ್ಮ ಆಪ್ಷನ್ ಬಿಟ್ಟಿದ್ದು ನಿಮಗೆ. ಇದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಮೆಂತೆ, ಅರಿಶಿನ ಮತ್ತು ಎಲ್ಲ ಪದಾರ್ಥಗಳನ್ನ ಒಗ್ಗರಣೆಯಲ್ಲಿ ಹಾಕಬೇಕಾಗ್ತದೆ. ಅದಾದಮೇಲೆ ಇಂಗನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತೀವಿ. ಮಸಾಲೆಗೂ ಹಾಕಿರ್ತೀವಿ, ಬೇಳೆ ಇಡಬೇಕಾದ್ರೂ ಹಾಕಿರ್ತೀವಿ, ಜೊತೆಗೆ ಒಗ್ಗರಣೆಯಲ್ಲಿ ಕೂಡ ನಾವು ಸ್ವಲ್ಪ ಇಂಗನ್ನು ಬಳಸ್ತೀವಿ. ಇಂಗು ಯಾಕೆ ಜಾಸ್ತಿ ಬಳಸ್ತೀವಿ ಅಂದರೆ ಆರೋಗ್ಯ, ಹೊಟ್ಟೆಯಲ್ಲಿ ಏನು ಹುಳುಗಳ ಆಗಿರ್ತದಲ್ಲ ಅದೆಲ್ಲ ಸಾಯ್ತದಂತ, ಅದಕ್ಕಾಗಿ ಇಂಗನ್ನು ನಾವು ಜಾಸ್ತಿ ಉಪಯೋಗಿಸ್ತೇವೆ. ಕರಿಬೇವು ಈಗ ರೆಡಿ ಆಗಿದೆ. ಒಗ್ಗರಣೆಯನ್ನು ಸಾಂಬಾರಕ್ಕೆ ಹಾಕಿಬಿಡೋಣ. ಈ ರೀತಿ ಒಗ್ಗರಣೆಯನ್ನು ಹಾಕಿ ಸ ಕೈಯಾಡಿಸಿ ಇದು ಒಂದೆರಡು ಕುದಿ ಕುದ್ಬಿಟ್ರೆ ಸಾಕು. ಈಗ ಕುದಿಲಿಕ್ಕೆ ಶುರುವಾಗಿದೆ ಅನ್ನ ಹುಳಿ. ಇದಕ್ಕೆ ನಾವೊಂದು ವಿಶೇಷವಾಗಿ ಅವಲಕ್ಕಿ ಹಪ್ಪಳ ಕರಿತೀನಿ, ತೋರಿಸ್ತೀನಿ. ನಿಮ್ಗೆ ಈ ರೆಸಿಪಿ ಬೇಕು ಅಂದರೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ ಹೇಳ್ರಿ. ಈ ಅವಲಕ್ಕಿ ಹಪ್ಪಳ ಕೂಡ ನಾನು ಹಾಕ್ತೇನೆ. ಬಹಳಷ್ಟು ಸರಳದ ಈ ಅವಲಕ್ಕಿ ಹಪ್ಪಳ ಮಾಡೋದು. ಇಷ್ಟೇ ಸಣ್ಣ ಹಪ್ಪಳ ಇಷ್ಟು ದೊಡ್ಡದಾಗಿ ಆಗ್ತದೆ ನೋಡ್ರಿ, ಎಷ್ಟು ಬೆಳ್ಳಗ ಕಲರ್ ಆಗ್ತದೆ. ಇದನ್ನು ಅವಲಕ್ಕಿ ಹಪ್ಪಳ ನಿಮಗೆ ರೆಸಿಪಿ ಬೇಕು ಅಂದರೆ ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ಕೊಡ್ತೇನಂತ. ನೀವು ಕಮೆಂಟ್ಸ್ ಮಾಡಿ ಹೇಳಿದರೆ ನಾ ಖಂಡಿತವಾಗಿಯೂ ಅವಲಕ್ಕಿ ಹಪ್ಪಳ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಈಗ ಬಿಸಿ ಬಿಸಿ ಅನ್ನಕ್ಕೆ ಹುಳಿ ಹಾಕ್ಕೊಂಡು ಊಟ ಮಾಡಿದರೆ ಬಹಳಷ್ಟು ರುಚಿ ಹತ್ತದ ಒಂದು ಅವಲಕ್ಕಿ ಹಪ್ಪಳ ಮತ್ತು ಮಾವಿನಕಾಯಿ ಚಟ್ನಿ ಇಷ್ಟಿದ್ದರೆ ಸಾಕು. ಈಗ ಮಕ್ಕಳಿಗೂ ಕೂಡ ರಜೆ ಇರ್ತದೆ, ದಿನಾ ಒಂದೊಂದು ಅಡುಗೆಯನ್ನು ಮಾಡಬೇಕಾಗ್ತದೆ, ಗೆಸ್ಟ್ ಎಲ್ಲ ಬರ್ತಿರ್ತಾರೆ. ಮತ್ತು ಅಷ್ಟೇ ಅಲ್ಲ, ಹಬ್ಬಗಳು ಬರ್ತಾವೆ, ಅದರಲ್ಲಿ ಯಾವ ರೀತಿ ಹುಳಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ. ಈ ರೀತಿ ಒಂದು ಸಲ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ಸ್ ಮಾಡಿ ಖಂಡಿತ ಹೇಳ್ರಿ. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ.